ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಗೃಹರಕ್ಷಕ ದಳದಲ್ಲಿ ಅಂದರೆ ಹೋಮ್ ಗಾರ್ಡ್ಸ್ನಲ್ಲಿ ಹೊಸ ನೇಮಕಾತಿ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಇದು ಯಾವ ಜಿಲ್ಲೆಯಲ್ಲಿ ಹುದ್ದೆಗಳು ಖಾಲಿವೆ ಮತ್ತು ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ, ವಯೋಮಿತಿ ಎಷ್ಟಿರುತ್ತೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಇಲ್ಲಿರತಕ್ಕಂಥ ಈ ಹೋಮ್ ಗಾರ್ಡ್ಸ್ ಹುದ್ದೆಗಳಿಗೆ ಅರ್ಹತೆಗಳು ಏನೇನು ಬೇಕು, ಹೇಗೆ ಅಪ್ಲೈ ಮಾಡಬೇಕಂತ ಹಾಗೂ ಯಾವ ಜಿಲ್ಲೆಯಲ್ಲಿ ಹುದ್ದೆಗಳು ಖಾಲಿವೆ, ಇದರ ಬಗ್ಗೆ ತಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ಗೃಹ ರಕ್ಷಕ ಮತ್ತು ಪೌರ ರಕ್ಷಣಾ ನಿರ್ದೇಶನಾಲಯದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಹೋಮ್ ಗಾರ್ಡ್ಸ್ ಹುದ್ದೆಗಳಾಗಿವೆ. ಇಲ್ಲಿ ಹೋಮ್ ಗಾರ್ಡ್ಸ್ ಹುದ್ದೆಗಳಿಗೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಆಮೇಲೆ ವಯೋಮಿತಿ ಏನಾಗಿರಬೇಕು, ಏನಿರ್ತದೆ, ಆಮೇಲೆ ಈ ಹುದ್ದೆಗಳಿಗೆ ಪುರುಷ ಮತ್ತು ಮಹಿಳೆಯರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. SSLC pass ಅವರಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಹೋಮ್ ಗಾರ್ಡ್ಸ್ ಹುದ್ದೆ ಆಗಿದೆ. ಇಲ್ಲಿ ಈ ಹುದ್ದೆಗಳಿಗೆ SSLC pass ಆಗಿರೋ ಜೊತೆಗೆ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅರ್ಜಿಯನ್ನು ಯಾವ ಜಿಲ್ಲೆಗೆ ಕರೆದಿದ್ದಾರೆ, ಅಲ್ಲಿರ್ತಕ್ಕಂಥ ಹುದ್ದೆಗಳು ಎಷ್ಟು ಹುದ್ದೆ ಖಾಲಿವೆ, ಆಮೇಲೆ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿ ನೋಡಿ. ಇದು ಕರ್ನಾಟಕ ಸರ್ಕಾರದ ಕರ್ನಾಟಕ ರಾಜ್ಯ ಗೃಹ ರಕ್ಷಕ ಮತ್ತು ಪೌರ ರಕ್ಷಣಾ ನಿರ್ದೇಶನಾಲಯದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಇದು ಮೇನ್ ಹೋಮ್ ಪೇಜ್ ಆಗಿದೆ. ಇಲ್ಲಿ ಅವರೊಂದು PDF ಕೊಟ್ಟಿದ್ದಾರೆ. ಆ PDF ಮಾಹಿತಿ ನೋಡುವಾಗ ನೋಡಿ, PDF ರೀತಿ ಬಂದಿದೆ. ಇದು ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಗೃಹರಕ್ಷಕ ದಳದ ಒಂದು ಉದ್ಯೋಗ ಆಗಿರುತ್ತದೆ. ಬೆಳಗಾವಿ ಜಿಲ್ಲೆಯ ವಿವಿಧ ಗೃಹರಕ್ಷಕ ದಳದ ಘಟಕ ಮತ್ತು ಉಪಘಟಕಗಳಲ್ಲಿ ಖಾಲಿ ಇರುವ 154 ಸದಸ್ಯ ಸ್ಥಾನಗಳನ್ನು ಸ್ವಪ್ರೇರಣೆ ಮತ್ತು ಸೇವಾ ಮನೋಭಾವದಿಂದ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಿಷ್ಕಾಮ ಸೇವೆ ಸಲ್ಲಿಸಲು ಆಸಕ್ತಿಯುಳ್ಳ ಕೆಳಕಂಡ ಅರ್ಹತೆಯುಳ್ಳ ಬೆಳಗಾವಿ ಜಿಲ್ಲೆಯ ಅಭ್ಯರ್ಥಿಗಳಿಂದ ಮಾತ್ರ ಅರ್ಜಿಯನ್ನು ಕೊಟ್ಟಿದ್ದಾರೆ. ಇದು ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದು, ಬೇರೆ ಜಿಲ್ಲೆಯವರಿಗೆ ಅವಕಾಶವಿಲ್ಲ, ಅವರು ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಈ ಹುದ್ದೆಗೆ ಅವರು ಕೆಲವೊಂದು ಅರ್ಹತೆ ಕೊಟ್ಟಿದ್ದಾರೆ. ಅರ್ಹತೆ ಏನಿರಬೇಕಪ್ಪ ಅಂದರೆ, ಮೊದಲನೇದಾಗಿ ಅಭ್ಯರ್ಥಿಯು ಬೆಳಗಾವಿ ಜಿಲ್ಲೆಯ ನಿವಾಸಿಯಾಗಿರಬೇಕು. ಆಮೇಲೆ 18 ವರ್ಷ ಮೇಲ್ಪಟ್ಟ ಹಾಗೂ 45 ವರ್ಷ ಒಳಗಿದ್ದನ್ನು ಅರ್ಜಿಯನ್ನು ಸಲ್ಲಿಸಬಹುದು. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸದೃಢವಾಗಿರಬೇಕು. 10ನೇ ತರಗತಿಯನ್ನು ಕಡ್ಡಾಯವಾಗಿ ಪಾಸಾಗಿರಬೇಕು. ಅಂದರೆ SSLC pass ಆದರೂ ಮಾತ್ರ ಅದಕ್ಕೆ ಅರ್ಜಿ ಸಲ್ಲಿಸಬಹುದು. ಅದಕ್ಕೆ ಹೆಚ್ಚಿನ ಕಲಿಬೋದು. ಅದು ಮಿನಿಮಮ್ ಅಂದರೆ ಕೇವಲ SSLC pass ಆದರೂ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ವಿಶೇಷ ವೃತ್ತಿ ಕೌಶಲ್ಯ ಹೊಂದಿದವರಿಗೆ ಪ್ರಮುಖ ಆದ್ಯತೆ. SSLC pass ಜೊತೆಗೆ ಮತ್ತೇನಾದ್ರು ಎಕ್ಸ್ಟರ್ನಲ್ ಕ್ವಾಲಿಫಿಕೇಷನ್ ಇದ್ದರೆ, ವಿಶೇಷ ವೃತ್ತಿ ಕೌಶಲ್ಯ ಇದ್ದರೆ ಅವರು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ಕಚೇರಿಯಿಂದ ಪಡೆದ ಅರ್ಜಿಯನ್ನು ಮಾತ್ರ ಪರಿಗಣಿಸಲಾಗುವುದು. ಅರ್ಜಿಯನ್ನು ಅಪ್ಲೈ ಮೂಲಕ ಕಳಿಸಬೇಕಾಗಿರ್ತೈತೆ. ಅವರು ಆಫೀಸ್ ಕಡೆಯಿಂದ ಬಂದಂಥ ಅರ್ಜಿ ಮಾತ್ರ ಸ್ವೀಕರಿಸ್ತೀವಿ ಅಂತ ಕೊಟ್ಟಿದ್ದಾರೆ, ಬೇರೆ ಅರ್ಜಿಯನ್ನು ಸ್ವೀಕರಿಸ್ತೀವಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಒಬ್ಬರಿಗೆ ಒಂದು ಮಾತ್ರ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಒಂದಕ್ಕಿಂತ ಹೆಚ್ಚಿನ ಅರ್ಜಿಗಳನ್ನು ಪಡೆದಲ್ಲಿ ಅಭ್ಯರ್ಥಿತನವನ್ನು ರದ್ದುಗೊಳಿಸಲಾಗುವುದು. ಒಬ್ಬರಿಗೆ ಒಂದೇ ಅರ್ಜಿ ಇರ್ತದೆ.
ಒಬ್ಬರು ಒಂದು ಅರ್ಜಿಯನ್ನು ಸಲ್ಲಿಸಬೇಕು. 1, 2, 3 ಇದೆ, ಅದು ರಿಜೆಕ್ಟ್ ಆಗುತ್ತೆ ಕೊಟ್ಟಿದ್ದಾರೆ. ಆಮೇಲೆ ಸದರಿ ಸದಸ್ಯತ್ವಕ್ಕೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಯಾವುದೇ ಮಾಸಿಕ ವೇತನ ಇರುವುದಿಲ್ಲ. ಇದು ಮಂತ್ಲಿ ಸ್ಯಾಲ್ರಿ ಅಂತ ಇರೋದಿಲ್ಲ ಹಾಗೂ ಇದು ಸರ್ಕಾರಿ ಹುದ್ದೆ ಇರೋದಿಲ್ಲ. ಆದರೆ ಕಾನೂನು ಸುವ್ಯವಸ್ಥೆ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ದಿನಕ್ಕೆ 800ರಂತೆ ಮತ್ತು ಇತರೆ ಇಲಾಖೆಯಲ್ಲಿನ ಪಹರೆ ಕರ್ತವ್ಯಕ್ಕೆ ಒಂದು ದಿನಕ್ಕೆ 500ರಂತೆ ಪ್ರಸ್ತುತ ಕರ್ತವ್ಯ ಭತ್ಯೆ ಮಾತ್ರ ಇರುತ್ತದೆ. ಆದರೆ ಪ್ರತಿದಿನಕ್ಕೆ 800 ಅಂತ ರೀತಿ ಕೊಟ್ಟಿದ್ದಾರೆ ಹಾಗೂ ಕೆಲವೊಂದಕ್ಕೆ 500 ಅಂತ ರೀತಿ ಕೊಟ್ಟಿದ್ದಾರೆ. ಇದು ಪರ್ಮನೆಂಟ್ ಜಾಬ್ ಅಲ್ಲ. ಅವರು ಯಾವಾಗ ಡ್ಯೂಟಿಗೆ ಬಾ ಅಂತಾರೆ ಅವಾಗ ಪ್ರತಿ ಆವತ್ತಿನ ದಿನದಂತೆ 800 ಪೇಮೆಂಟ್ ಅಂತ ಕೊಟ್ಟಿದ್ದಾರೆ. ದಿನ ತಿಂಗಳಲ್ಲಿ ಎಷ್ಟು ದಿನ ಬೇಕಾದ್ರೂ ಇರ್ಬೋದು ಅದು. ಅವ್ರು ನಿರ್ದಿಷ್ಟ ದಿನ ಅಂತ ಮೆನ್ಷನ್ ಮಾಡಿಲ್ಲ. ಅವರು ಒಂದು ದಿನಕ್ಕೆ ಮಾತ್ರ ಅಂತ ಕೊಟ್ಟಿದ್ದಾರೆ. ಪ್ರತಿ ಒಂದು ದಿನಕ್ಕೆ 8 ರೂಪಾಯಿ, 800 ಮತ್ತು 500 ರೂಪಾಯಿ ಸ್ಯಾಲ್ರಿ ಇರುತ್ತೆ. ಆಮೇಲೆ ಪ್ರಸ್ತುತ ಕರ್ತವ್ಯ ಭತ್ಯೆ ಮಾತ್ರ ಇರುತ್ತದೆ. ಆಯ್ಕೆಯಾದ ಅಭ್ಯರ್ಥಿಗಳು ಸೇವಾವಧಿಯ 3 ವರ್ಷ ವಯಸ್ಸು ಅಂತ ಕೊಟ್ಟಿದ್ದಾರೆ. ಇದು ಸೇವಾ ಅವಧಿ 3 ವರ್ಷ ಇರುತ್ತದೆ. ಅವರು ತೊಗೊಂಡಂಥ ವರ್ಕು ಮಾಡಬೇಕಾದ ಕೆಲಸ 3 ವರ್ಷ ಮಾತ್ರ ಮಾಡಬೇಕಂತ ಕೊಟ್ಟಿದ್ದಾರೆ. ಅರ್ಜಿ ನಮೂನೆಯನ್ನು ದಿನಾಂಕ 2/12/2024ರಿಂದ 4/12/2024ರವರೆಗೆ ಪಡೆದು ದಾಖಲಾತಿಗಳೊಂದಿಗೆ ಮರಳಿ ಸಲ್ಲಿಸಲು ದಿನಾಂಕ 12/12/2024 ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಹೋಗಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿಯೊಂದಿಗೆ ಲಗತ್ತಿಸಬೇಕಾದ ದಾಖಲೆಗಳು. ಈ ಅರ್ಜಿಯೊಂದಿಗೆ ದಾಖಲಾತಿ ಏನು ಹಚ್ಚಬೇಕಂದ್ರೆ, ಮೊದಲನೇದಾಗಿ ಪ್ರವಾಸಿ ಪ್ರಮಾಣ ಪತ್ರ ಬೇಕಾಗುತ್ತೆ, ಆಧಾರ್ ಕಾರ್ಡು, ಚುನಾವಣೆ ಗುರುತಿನ ಚೀಟಿ, ಆಮೇಲೆ SSLC ಅಂಕಪಟ್ಟಿ, ಆಮೇಲೆ ದೃಢೀಕೃತ ಪತ್ರ ಪ್ರತಿ ಮತ್ತು ಮೂಲ ವೈದ್ಯಕೀಯ ಸದೃಢತಾ ಪ್ರಮಾಣ ಪತ್ರ, ಕೌಶಲ್ಯಕ್ಕೆ ತಕ್ಕಂತೆ ದೃಢೀಕೃತ ಪ್ರಮಾಣ ಪತ್ರಗಳು, ಇತ್ತೀಚಿನ 2 ಪಾಸ್ಪೋರ್ಟ್ ಅಳತೆಯ ಫೋಟೋ, ಇವಿಷ್ಟು 6 ಡಾಕ್ಯುಮೆಂಟ್ ಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಅರ್ಜಿಯನ್ನು ಎಲ್ಲಿ ಕಳಿಸ್ಬೇಕಂದ್ರೆ ಅರ್ಜಿ ವಿತರಿಸುವ ಸ್ಥಳ ಕೊಟ್ಟಿದ್ದಾರೆ ಇಲ್ಲಿ. ಸಮಾದೇಶ್ವರ ಕಚೇರಿ, ಜಿಲ್ಲಾ ಗೃಹರಕ್ಷಕ ದಳ, ಚೆನ್ನಮ್ಮ ಹೌಸಿಂಗ್ ಸೊಸೈಟಿ, ಶ್ರೀನಗರ, ಬೆಳಗಾವಿ ಇಲ್ಲಿ ಕೊಟ್ಟಿದ್ದಾರೆ. ಕೆಳಗಡೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಈ ನಂಬರ್ಗೆ ತಾವು ಕಾಲ್ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು. ಅರ್ಜಿ ಫಾರ್ಮು ನೇರವಾಗಿ ಆಫೀಸ್ಗೆ ಹೋಗಿ ಇಸ್ಕೋಬೇಕಂತ ಕೊಟ್ಟಿದ್ದಾರೆ. ಅಲ್ಲಿಂದ ತೊಗೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ಇದು ಇಟ್ಟು ಬಂದಂಥ ಒಂದು PDF ಆಗಿದೆ. ಇನ್ನೂ ಅಪ್ಲಿಕೇಶನ್ ಫಾರ್ಮ್ ಅವರು PDF ಅಲ್ಲಿ ಇಲ್ಲ, ಅದು ನೇರವಾಗಿ ತಾವು ಅರ್ಜಿ ಅಲ್ಲೇ ಆಫೀಸ್ಗೆ ಹೋಗಿ ಇಸ್ಕೋಬೇಕಾಗುತ್ತೆ. ಅಲ್ಲೇ ತೊಗೊಂಡು ತಂದು ಫಿಲ್ಅಪ್ ಮಾಡಿ ಅರ್ಜಿಯನ್ನು ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿಗೆ ಅರ್ಜಿಯನ್ನು ಕಳಿಸಬೇಕಾಗಿರುತ್ತದೆ. ಓಕೆ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಗೃಹ ರಕ್ಷಕ ಇಲಾಖೆಯಿಂದ ಬಂದಂಥ ಹೋಮ್ ಗಾರ್ಡ್ಸ್ ಒಂದು ಉದ್ಯೋಗ ಆಗಿದೆ. ಯಾರ್ಯಾರಿಗೆ ಓಕೆ ಫ್ರೆಂಡ್ಸ್, ಇದು ವೆಬ್ಸೈಟ್ ಆಗಿದೆ. ಯಾರ್ಯಾರಿಗೆ ಅರ್ಜಿ ಸಲ್ಲಿಸಲು ಇಂಟ್ರೆಸ್ಟ್ ಇದ್ದಾರೋ ಇನ್ನೊಮ್ಮೆ ಮಾಹಿತಿಯನ್ನು ಸರಿಯಾಗಿ ನೋಡ್ಕೊಳ್ಳಿ. ಅದನ್ನು ನೋಡಿಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದು. ನೇರವಾಗಿ ಆಫೀಸಿಗೆ ಭೇಟಿಯಾಗಿ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಹೋಮ್ ಗಾರ್ಡ್ಸ್ ಬಂದಂಥ ಒಂದು ಉದ್ಯೋಗ ನೇಮಕಾತಿ ಆಗಿತ್ತು. ಈ ಹುದ್ದೆಗೆ ಪುರುಷ ಮತ್ತು ಮಹಿಳೆಯರು ಇಬ್ಬರು ಕೂಡ ಅಪ್ಲೈ ಮಾಡ್ಬೋದಾಗಿದೆ. ಅದಕ್ಕೆ ನಿಯಮಕ್ಕೆ ತಕ್ಕಂತೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಅದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.